ದಕ್ಷ ಅಧಿಕಾರಿ ಪಿಎಸ್ಐ ಪರಶುರಾಮರವರ ಸಾವಿಗೆ ಕಾರಣರಾದವರನ್ನು ಬಂಧಿಸಿ ಮರಣ ಹೊಂದಿದ ಪರಶುರಾಮರವರ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ನೀಡಿ ವಿಶ್ವನಾಥ್ ಪಟ್ಟಿ. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ದಲಿತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಪಿಎಸ್ಐ ಪರಶುರಾಮರವರ ಸಾವಿಗೆ ಕಾರಣರಾದ ಯಾದಗಿರಿ ಶಾಸಕ ಹಾಗೂ ಅವರ ಪುತ್ರ ಇವರನ್ನು ಆದಷ್ಟು ಬೇಗ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಬೃಹತ್ ಪ್ರತಿಭಟನೆ ಹಾಗೂ ಪಾದಯಾತ್ರೆಯ ಮೂಲಕ ಆಗಮಿಸಿ ಮನವಿ ಪತ್ರವನ್ನು ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಚನ್ನಾರೆಡ್ಡಿ ಕೇಡಿ, ಪಂಪನಗೌಡ ಕೇಡಿ, ಪಿಎಸ್ಐ ಪರಶುರಾಮ ಅವರ ಸಾವಿಗೆ ಕಾರಣರಾದ ಯಾದಗಿರಿ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ಗೆ ಹೇಳಿ ಧಿಕ್ಕಾರ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರಾರಂಭವಾದ ಪ್ರತಿಭಟನೆಯು ಘೋಷಣೆಗಳನ್ನು ಹಾಕುತ್ತಾ ಪ್ರತಿಭಟನಾಕಾರರಲ್ಲಿ ಒಬ್ಬ ವ್ಯಕ್ತಿ ಯಾದಗಿರಿ ಶಾಸಕ ವೇಷ ಧರಿಸಿ ಅಣುಕು ಪ್ರದರ್ಶನ ಮಾಡಿ ಭಿಕ್ಷೆ ಬೇಡುವ ಮೂಲಕ ವಿನೂತನ ಪ್ರತಿಭಟನೆಯನ್ನು ಮಾಡಲಾಯಿತು. ನಗರದ ಮುಖ್ಯ ರಸ್ತೆಗಳ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಆಗಮಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷರು ಹಾಗೂ ಛಲವಾದಿ ಸಮಾಜದ ಮುಖಂಡರಾದ ವಿಶ್ವನಾಥ್ ಪಟ್ಟಿಯವರು, ಯಾದಗಿರಿ ಪಟ್ಟಣದ ಪಿಎಸ್ಐ ಪರಶುರಾಮರವರು ಯಾದಗಿರಿ ಶಾಸಕರ ಮತ್ತು ಅವರ ಪುತ್ರರ ಕಿರುಕುಳಕ್ಕೆ ನೊಂದು ಮಾನಸಿಕ ಖಿನ್ನತೆಗೆ ಒಳಪಟ್ಟು ಸಾವನ್ನಪ್ಪಿದ್ದಾರೆ. ಪಿಎಸ್ಐ ಪರಶುರಾಮರವರಿಗೆ ಯಾದಗಿರಿಯಲ್ಲಿಯೇ ಸೇವೆ ಸಲ್ಲಿಸಬೇಕಾದರೆ ಹೆಚ್ಚಿನ ಮೊತ್ತದ ಹಣದ ಬೇಡಿಕೆ ಇಟ್ಟಿದ್ದು, ಇಲ್ಲವಾದಲ್ಲಿ ಬೇರೆ ಕಡೆ ವರ್ಗಾವಣೆ ಮಾಡುವುದಾಗಿ ಹೇಳಿದ್ದರಿಂದ ಪಿಎಸ್ಐ ಅವರಿಗೆ ಏನು ತೋಚದೆ ಮೃತಪಟ್ಟ ಘಟನೆ ನಡೆದಿದೆ. ಆದ ಕಾರಣ ಒಬ್ಬ ಅಧಿಕಾರಿಯ ಸಾವಿಗೆ ಕಾರಣರಾದವರನ್ನು ಬಂಧಿಸಿ ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ನೀಡಬೇಕು, ಅವರ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡಬೇಕೆಂದು ಹೇಳಿದರು.
ಸನ್ಮಾನ್ಯ ಪರಶುರಾಮ್ ಸಾಹೇಬರು ಅವರು ದಿನಾಂಕ ಎರಡರಂದು ಆಕಸ್ಮಿಕವಾಗಿ ಮಾನಸಿಕ ಖಿನ್ನತೆಗೆ ಒಳಪಟ್ಟು ಸಾವನ್ನಪ್ಪಿರ್ತಕ್ಕಂಥ ಘಟನೆ. ಈ ಸಾವಿಗೆ ಕಾರಣಭೂತರಾಗಿರ್ತಕ್ಕಂಥ ಯಾದಗಿರಿ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಮತ್ತು ಅವರ ಮಗನಾಗಿರ್ತಕ್ಕಂಥ ಪರ್- ಪಂಪನಗೌಡ ಇವರು ನೇರ ಕಾರಣಭೂತರು. ಯಾಕಪ್ಪ ಈ ಕಾರಣಪ್ಪ ಅಂದ್ರೆ, ಪ್ರತಿ ನಿತ್ಯ ತಿಂಗಳು ಮೂವತ್ತರಿಂದ ಇಪ್ಪತ್ತೈದು ಲಕ್ಷ ನನಗೆ ನೀವು ಲಂಚದ ರೂಪದಲ್ಲಿ ಕೊಟ್ಟರೆ ನೀವು ಇರ್ತಕ್ಕಂಥ ಟೌನ್ ಕೇಂದ್ರ ಸ್ಥಾನಕ್ಕೆ ಪುನಃ ನಿಮ್ಮನ್ನ ಅದೇ ಸ್ಥಾನಕ್ಕೆ ನಿಮ್ಗ ನಾವು ನೌಕರಿ ಕೊಡ್ತೀವಿ, ಇಲ್ಲವಾದಲ್ಲಿ ಇಲ್ಲ ನೀವು ಹಣ ಕೊಡ್ಲಿಲ್ಲಪ್ಪ ಅಂದ್ರೆ ನಿಮ್ಮನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ತೀವಂತ ಈ ತರ ಮಾನಸಿಕ ಖಿನ್ನತೆಗೆ ಒಳಪಡ್ತಿ ಒಳಪಟ್ಟಿರ್ತಕ್ಕಂಥ ಪರಶುರಾಮ್ ಸಾಹೇಬರು ದಿನಾಂಕ ಎರಡು ತಾರೀಕರಂದು ಸತ್ತಿರ್ತಾರೆ. ಸರಿ ಸುಮಾರು ಇಂದಿಗೆ ಮೂರು ದಿನ ಆಯ್ತು. ಎಫ್ ಐ ಆರ್ ಆಗಿದೆ ಮೂರನೇ ತಾರೀಕು. ಎಫ್ ಐ ಆರ್ ಆಗಿ ನಲವತ್ತು ಗಂಟೆ ಕಳೆ ನಲವತ್ತೆಂಟು ತಾಸು ಕಳೆದ್ರು ಕೂಡ ಇವತ್ತು ಶಾಸಕನು ಬಂಧನ ಮಾಡಲಿಲ್ಲ, ಅವನು ಪುತ್ರನು ಬಂಧನ ಮಾಡಿಲ್ಲ. ಇವತ್ತು ನಾವು ಸರ್ಕಾರಕ್ಕೆ ದಲಿತ ಪರ ಸಂಘಟನೆಗಳಿಂದ ಒಕ್ಕೂಟ, ನಾವು ರಾಯಚೂರು ಜಿಲ್ಲಾ ಸಮಿತಿಯಿಂದ ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಇವತ್ತು ಸಿಬಿಐಗೆ ನೀವು ಈ ಕೇಸನ್ನು ಹಸ್ತಾಂತರ ಮಾಡಿದ್ದೀರಾ. ಇವತ್ತು ಸಿಬಿಐ ಕೂಡಲೇ ಶಾಸಕನನ್ನು ಮಗನನ್ನು ಬಂಧನ ಮಾಡಬೇಕು. ನಾವು ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರಜೆಗಳು ನಾವು. ಇವತ್ತು ಕೇವಲ ಒಂದು ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಪರಶುರಾಮ್ ಪಿ ಎಸ್ ಐ ಸಾಹೇಬ್ರನ್ನ ಕೇವಲ ದಲಿತರ ರೂಪವಾಗಿ ನೋಡಿದ್ದಾರೆ. ಒಂದು ನಿಷ್ಠಾವಂತ ಪ್ರ- ನಿಷ್ಠಾವಂತ ಪ್ರಾಮಾಣಿಕವಂತ ಒಂದು ಪಿ ಎಸ್ ಐ ನೋಡಲಿಲ್ಲ. ಇದಕ್ಕೆ ಸಾವು ಇದಕ್ಕೆ ಮೇಲ್ಜಾತಿ ವರ್ಗದ ಶಾಸಕರಾಗಿರ್ತಕ್ಕಂಥ ಅವನು ಕೂಡಲೇ ಬಂಧನ ಮಾಡಬೇಕು. ಇಲ್ಲ ಹಾಗಾದ್ರೆ ಪರಶುರಾಮ್ ಕುಟುಂಬಕ್ಕೆ ನ್ಯಾಯ ಸಿಗ್ತದೆ. ಸುಮಾರು ಒಂದು ಕೋಟಿ ಪರಿಹಾರ ಕೊಡಬೇಕು, ಆ ಎಮ್ಗೆ ಸರ್ಕಾರದ ಒಂದು ಹುದ್ದೆ ಕೊಡಬೇಕಂತ ಇವತ್ತು ದಲಿತ ಪರ ಸಂಘಟನೆ ಒಕ್ಕೂಟ ವತಿಯಿಂದ ನಾವು ಈ ಬೇಡಿಕೆ ಇಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ದಲಿತ ಪ್ರಗತಿಪರ ಸಂಘಟನೆಗಳ ಸರ್ವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.